ಬೇಕು.
ಕುಣಿಗಲ್ ತಾಲೂಕಿನ ಕಸಬಾ ಹೋಬಳಿ ವ್ಯಾಪ್ತಿಗೆ ಶಾಶ್ವತ ನೀರಾವರಿ ನೀಡುವಂತೆ ಒತ್ತಾಯಿಸಿ ರೈತರು ಬೀದಿಗಿಳಿದು ಪ್ರತಿಭಟನೆ ನಡೆಸಿದರು. ಕುಣಿಗಲ್ ಪಟ್ಟಣದ ಪ್ರವಾಸಿ ಮಂದಿರದ ಬಳಿ ನೂರಾರು ಮಂದಿ ರೈತರು ಜಮಾಯಿಸಿ ತಾಲೂಕು ಕಚೇರಿಯವರೆಗೂ ಜಾಥಾ ಮಾಡುವ ಮೂಲಕ ಪ್ರತಿಭಟನೆ ನಡೆಸಿದರು. ರೈತರ ಪ್ರತಿಭಟನೆಗೆ ಬಿಜೆಪಿ ಮುಖಂಡ ಡಿ ಕೃಷ್ಣಕುಮಾರ್, ಜೆಡಿಎಸ್ ಮುಖಂಡ ಡಾಕ್ಟರ್ ರವಿಬಾಬು ಸೇರಿದಂತೆ ಹಲವರು ಸಾಥ್ ನೀಡಿದರು.
ತಹಶೀಲ್ದಾರ್ ಅವರು ಸ್ವಇಚ್ಛೆಯಿಂದ ಇದನ್ನು ಮಾಡಿಲ್ಲ, ಪಾಪ ಶಾಸಕರಿಗೆ ಒತ್ತಡಕ್ಕೆ ಮಣಿದು ಈ ರೀತಿ ಮಾಡಿದ್ದಾರೆ ಅಂತ ನಾನಾದ್ರೂ ಭಾವಿಸ್ತಾ, ಶಾಸಕರಿಗೆ ಗೌರವ ಕೊಡೋದ್ರಲ್ಲಿ ನಾವು ಅಸಡ್ಡೆಯನ್ನ ತೋರ್ಬೇಡಿ ಅಂತ ಹೇಳಲ್ಲ, ಆದ್ರೆ ಸಾವಿರಾರು ಜನ ರೈತರು ಬಂದು ಕಾಯ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಕಾಳಜಿ ಇಟ್ಕೋಬೇಕಾಗಿತ್ತು. ನೀವು ಒಳ್ಳೆ ಅಧಿಕಾರಿ ಅನ್ನುವಂಥದ್ದನ್ನ ನಿಮ್ ಮುಂದೆ ಹೇಳುವಂಥದ್ದಲ್ಲ, ಸಾರ್ವಜನಿಕವಾಗಿ ಸ್ಪಂದಿಸಿ ಕೆಲಸ ಮಾಡ್ತಾ ಇದ್ದೀರಾ. ನೀವು ಬರೋ ಮುನ್ನ ನಾನು ಹೇಳ್ತಾ ಇದ್ದೆ, ನಿಮ್ಮ ಅಧಿಕಾರಿಗಳೇ ನಿಮಗೆ ತೊಡರು ಕೊಡ್ತಾವ್ರೆ, ನಿಮ್ಮ ಅಧಿಕಾರಿಗಳೇ ರೈತರಿಂದ ಹಣ ವಸೂಲಾತಿ ಮಾಡ್ಕೊಂಡು ಕೆಟ್ಟ ಹೆಸರು ತರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನೀವು ಅದನ್ನ ತಿದ್ದಬೇಕು, ತಿದ್ದಲಿಲ್ಲ ಅಂತ ಹೇಳಿದ್ರೆ ನಾವೇ ಕಾನೂನನ್ನ ಕೈ ತಗೊಳ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ ಅಂತಕ್ಕಂಥದನ್ನ ನೀವು ಬರೋ ಮುನ್ನ ನಾನು ಹೇಳ್ತಾ ಇದ್ದೆ. ಆದ್ರೂ ಕೂಡ ಇನ್ನು ಮುಂದೆ ಈ ರೀತಿಯ ಘಟನೆಗಳು ನಡೀಬಾರ್ದು, ಪೊಲೀಸ್ನವರು ನಮ್ಮನ್ನ ಒಡೆದಾಟಕ್ಕೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬಾರ್ದು, ದಯಮಾಡಿ ಕ್ಷಮಿಸ್ಬೇಕು. ಇನ್ ಮುಂದೆ ಈ ರೀತಿ ಆಗ್ಬಾರ್ದು. ನಮ್ಮ ಸಮಸ್ಯೆ ಇದೆ, ಈ ತಾಲೂಕಿಗೆ ಶಾಶ್ವತ ನೀರಾವರಿ ಯೋಜನೆಗಳು ಆಗ್ಬೇಕಾಗಿದೆ. ಅವಕಾಶ ಇದ್ರು ಮಾಡ್ತಾ ಇಲ್ಲ, ಸರ್ಕಾರ ಇದ್ರು ಕೂಡ ಶಿಖಂಡಿ ತರ ಶಾಸಕರು ಕೈ ಕಟ್ಕೊಂಡ್ ಕುಂತಿದ್ದಾರೆ. ಅಧಿಕಾರಿಗಳ ಮೇಲೆ ದೌರ್ಜನ್ಯ ಮಾಡದೆ ನನಗಿರ್ತಕ್ಕಂಥ ಪರಮಾಧಿಕಾರ ಅನ್ನೋ ರೀತಿಯಲ್ಲಿ ನಡ್ಕತಾ ಇದ್ದಾರೆ. ಹಾಗಾಗಿ ಆ ಧೋರಣೆನ ನಾವು ಖಂಡಿಸ್ತೀವಿ. ಅವರ ಪೂರಕವಾಗಿ ಅವರ ತಾಳಕ್ಕೆ ಕೆಲಸ ಮಾಡ್ತಾ ಇರ್ತಕ್ಕಂಥ ಅಧಿಕಾರಿಗಳ ನಡೆಯನ್ನು ಕೂಡ ನಾವು ಖಂಡಿಸ್ಬೇಕಾಗ್ತದೆ. ಅದನ್ನ ಬದಲಾವಣೆ ಮಾಡ್ಕೋಬೇಕು. ದಯಮಾಡಿ ಇವತ್ತು ಏನು ನಾವು ಮನವಿಯನ್ನ ನಾವು ಕೊಡ್ತಾ ಇದ್ದೀವಿ, ಇದು ಕಸಬಾ ಹೋಬಳಿಗೆ ನೀರಾವರಿ ಯೋಜನೆಗಳಾಗ್ಬೇಕು. ಮೂಲ ಯೋಜನೆ ಪ್ರಕಾರ 284ನೇ ಕಿಲೋಮೀಟರ್ ಹೇಮಾವತಿ ನೀರು ಆಗ್ಬೇಕು. ಶ್ರೀರಂಗ ಏತ ನೀರಾವರಿ ಯೋಜನೆಯಿಂದ 33 ಕೆರೆಗಳಿಗೆ ನೀರು ಆಗ್ಬೇಕು. ಕೊತ್ತಗೆರೆ ಹೋಬಳಿನಲ್ಲಿ ಲಿಫ್ಟ್ ಇರಿಗೇಷನ್ ಮುಖಾಂತರ ಕೊತ್ತಗೆರೆ ಹೋಬಳಿಗೆ ನೀರಾವರಿ ಯೋಜನೆ ಆಗಬೇಕು. ಅದರಲ್ಲೂ ಕೂಡ ಕಸಬಾ ಹೋಬಳಿನಲ್ಲಿ ನಿಜವಾಗ್ಲೂ ಬಹಳ ಅನ್ಯಾಯ ಆಗಿರ್ತಕ್ಕಂಥದ್ದು.
ಕುಣಿಗಲ್ ತಾಲೂಕಿನಲ್ಲಿ ಕೃಷಿಕರಿಗೆ ನೀರಾವರಿ ಸಮಸ್ಯೆ ಎದುರಾಗಿದ್ದು ಬೆಳೆ ಬೆಳೆಯಲು ಕಷ್ಟವಾಗ್ತಾ ಇದೆ. ಹೀಗಾಗಿ ಕುಣಿಗಲ್ ತಾಲೂಕಿನಲ್ಲಿ ಶಾಶ್ವತ ನೀರಾವರಿ ಯೋಜನೆಯನ್ನ ರೂಪಿಸುವಂತೆ ಅನ್ನದಾತರು ಆಗ್ರಹಿಸಿದರು. ಪ್ರವಾಸಿ ಮಂದಿರದಿಂದ ಆರಂಭವಾದ ಪ್ರತಿಭಟನಾ ಮೆರವಣಿಗೆಯುದ್ದಕ್ಕೂ ಅಧಿಕಾರಿಗಳು ತಹಸೀಲ್ದಾರ್ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಬಳಿಕ ತಹಸೀಲ್ದಾರ್ ಕಚೇರಿ ಮುಂಭಾಗದಲ್ಲಿ ಕುಳಿತು ರೈತರು ಧರಣಿ ನಡೆಸಿದರು.
ತಾವು ತಮ್ಮ ಸಿಬ್ಬಂದಿಗಳಿಗೆ ಹೇಳಿ ಈ ರೀತಿಯಾದಂತ ರೈತರನ್ನ ಒಂದು ಕ್ಷುಲ್ಲಕವಾಗಿ ನೋಡುವಂತದ್ದು ಅಥವಾ ಬಹಳ ಕೆಳಮಟ್ಟ ನೋಡುವಂತದ್ದು ಖಂಡಿತ ಈ ತಾಲೂಕಿನ ಜನ ಸಹಿಸೋದಿಲ್ಲ. ಈ ತಾಲೂಕಿನಲ್ಲಿ ವೈ.ಕೆ. ರಾಮಯ್ಯನಂತವರು, ಉಚ್ಮಾಸಿಗೌಡರಂತವರು, ನಾಗರಾಜಯ್ಯನಂತವರು, ಮುದ್ದಹನುಮೇಗೌಡರು, ಈ ತರ ಘಟಾನುಘಟಿಗಳು ಹೋರಾಟದ ಮುಖಾಂತರ ರಾಜಕಾರಣ ಮಾಡ್ಕೊಂಡು ಬಂದಂತವ್ರು. ಯಾರನ್ನು ಯಾರನ್ನೋ ಸರಿಗಿನಡಿಲೋ ಅಥವಾ ಯಾರೋ ಹೆಸರು ಹೇಳ್ಕೊಂಡು ನನ್ ಸಟ್ಕ ಮುಖ್ಯಮಂತ್ರಿ ಆಗ್ತಾನೆ ಅಂತ ಹೇಳ್ಕೊಂಡು ಅಥವಾ ಬೇರೆ ಬೇರೆ ರೀತಿ ಅಮಿಷಗಳನ್ನ ಒಡ್ಡಿ ಸೀರೆ ಕೊಟ್ಟು, ರಂಗೋಲಿ ಕೊಟ್ಟು, ಪಾತ್ರೆ ಕೊಟ್ಬಿಟ್ಟು ATM card ಕೊಟ್ಟು ಯಾರು ಓಟ್ ಹಾಸ್ಕೊಂಡು ಅಂತಾರಲ್ಲ, ಹೋರಾಟದ ಮುಖೇನನೇ ನಾವೆಲ್ಲ ಈ ತಾಲೂಕಿನಲ್ಲಿ ಅಧಿಕಾರ ಅಥವಾ ಶಾಸಕ ಆದಂತವ್ರು. ಆದ್ರಿಂದ ಇನ್ನಾದ್ರೂ ಈ ರೀತಿಯಾದಂತಹ ಒಂದು ಧೋರಣೆಗಳು ಅಧಿಕಾರಿ ವರ್ಗದಿಂದ, ಶಾಸಕರದ ಬಿಟ್ಟು ಏನು ಮಾಡ್ಲಿಕ್ಕೆ ಆಗಲ್ಲ, ಅಧಿಕಾರಿಗಳಿಂದ ನಾವು ನಿರೀಕ್ಷೆ ಮಾಡೋದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೇನೆ.
ರೈತರ ಪ್ರತಿಭಟನಾ ಸ್ಥಳಕ್ಕೆ ತಹಸೀಲ್ದಾರ್ ರಶ್ಮಿ ಬರ್ತಿದ್ದಂತೆ ತಹಸೀಲ್ದಾರ್ ವಿರುದ್ಧವೂ ಧಿಕ್ಕಾರ ಕೂಗಿದ್ರು. ಈ ವೇಳೆ ಹೋರಾಟದ ಬಗ್ಗೆ ಮೊದಲೇ ಮನವಿ ಸಲ್ಲಿಸಲಾಗಿತ್ತು. ಆದರೆ ಮನವಿಗೆ ಸ್ಪಂದಿಸದ ನೀವು ಶಾಸಕರ ಹಣತೆ ಮೇರೆಗೆ ಕೆಲಸ ಮಾಡ್ತಾ ಇದ್ದೀರಾ ಎಂದು ತಹಸೀಲ್ದಾರ್ ಅವರನ್ನ ರೈತರು ಪ್ರಶ್ನಿಸಿದರು.
ಬಗ್ಗೆ ಅಸಡ್ಡೆ ಆಗಿರ್ಬೋದು ಅಥವಾ ರೈತರನ್ನ ನಾನೆಲ್ಲೋ ದೂರ ಇಡ್ಬೇಕು ಅನ್ನುವಂತಹ ಒಂದು ಧೋರಣೆ ಆಗಿರ್ಬೋದು ನನ್ಗಿಲ್ಲ. ಆ ರೀತಿ ಇದ್ದಿದ್ರೆ ಪ್ರಾಬಬ್ಲಿ ಒಂದ್ ಮಿಡಲ್ ಕ್ಲಾಸ್ ಇಂದ ಬಂದು ಕಷ್ಟಪಟ್ಟು ಓದಿ ಈ ಒಂದು ಸ್ಥಾನದಲ್ಲಿ ಕುತ್ಕೊಳ್ತಿರ್ಲಿಲ್ವೇನೋ, ಪ್ರೈವೇಟ್ ಕೆಲಸದಲ್ಲಿ ಕೆಲಸ ಮಾಡ್ಕೊಂಡು ಇರ್ತಿದ್ವಿ. ಈ ದಿನ ತಾವು ಪ್ರತಿಭಟನೆ ಮಾಡುವಂತ ವಿಚಾರ ನನಗೆ ಗೊತ್ತಿತ್ತು. ಇಲ್ಲೇನ್ ಬರಬಾರ್ದು ಅಂತ ಏನಿರ್ಲಿಲ್ಲ. ಸ್ಮಶಾನದ್ದು ಒಂದು ಇಶ್ಯೂ ಆಗಿತ್ತು ಹುಲಿಯೂರು ದುರ್ಗದಲ್ಲಿ. ಸೊ ಅಲ್ಲಿ ಹೆಣ ಎತ್ಕೊಂಡು ಹೋಗಕ್ ಬಿಡ್ತಿಲ್ಲ ಅನ್ನುವಂಥದ್ದು ಒಂದು ಇಮಿಡಿಯೇಟ್ ಆಗಿ ಅರ್ಜೆಂಟ್ ಆಗಿ ತಹಸೀಲ್ದಾರೇ ಬರ್ಬೇಕು ಅನ್ನುವಂತ ಒಂದು ಸಿಚುವೇಶನ್ ಬಂದಿದ್ರಿಂದ ನಾನು ಆ ಕಡೆ ಹೋಗ್ಬೇಕಾಯ್ತು. ಅಲ್ಲೂ ಕೂಡ ಮಧ್ಯದಲ್ಲಿ ಬಿಟ್ಟು ನಾನು ಬಂದಿದ್ದೀನಿ. ನಾನು ಅಲ್ಲೂ ಕೂಡ ಕಂಪ್ಲೀಟ್ ಆಗಿ ಇರಕ್ ಆಗ್ಲಿಲ್ಲ, ಮಧ್ಯದಲ್ಲಿ ಬಿಟ್ಟು ಬಂದಿದ್ದೀನಿ. ಈ ತಾಲೂಕಿಗೆ ಬಂದು ನಾನೀಗ 4 ತಿಂಗಳಾಗಿದೆ. 4 ತಿಂಗಳಲ್ಲಿ ನಮ್ಮ ತಾಲೂಕಿನ ಏನು ಕ್ವಾಂಟಿಫೈಬಲ್ ನಂಬರ್ಸ್ ಅಂತ ನಾವು ಹೇಳ್ತೀವಿ, ಆ ನಂಬರ್ಸ್ ಅಲ್ಲಿ ಇಡೀ ತುಮಕೂರು ಜಿಲ್ಲೆನಲ್ಲಿ ಎಲ್ಲೋ ಒಂದು ಕಡೆ ತುಂಬಾ ಕೆಳಗೆ ಇದ್ದಿದ್ದಂತ ಒಂದು ಸ್ಥಾನದಲ್ಲಿ ಒಂದಾಗೊಂದು ಒಂದು AJSK ಆಗಿರ್ಬೋದು, ಪ್ರತಿಯೊಂದು ಕಂದಾಯ ಇಲಾಖೆಗೆ ಸಂಬಂಧಪಟ್ಟಿದ್ದ ವಿಚಾರಗಳಲ್ಲಿ ಎಲ್ಲೋ ಒಂದು ಕಡೆ ಒಂದು ಹಂತ ಒಂದೊಂದೇ ಮೆಟ್ಲು ಮೇಲ್ ಹತ್ಕೊಂಡು ಹೋಗುವಂತ ಕೆಲಸಗಳನ್ನ ಮಾಡ್ತಾ ಇದೀವಿ. ಇದು ತಮ್ಗೆಲ್ರಿಗೂ ಆನ್ಲೈನ್ ನೀವು ತೆಗೆದು ಡೇಟಾ ನೋಡಿದ್ರೆ ಗೊತ್ತಾಗುತ್ತೆ, ತುಂಬಾ ಕಷ್ಟಪಟ್ಟು ಎಲ್ಲರೂ ಕೆಲಸ ಮಾಡ್ತಾ ಇದೀವಿ, ಇಲ್ಲ ಅಂತಲ್ಲ. ಇವತ್ತಾಗಿರುವಂತಹ ಒಂದು ಡಿಲೇ ಏನಾಗಿದೆ, ಒಂದ್ ಸ್ವಲ್ಪ ಲೇಟ್ ಆಗಿರುತ್ತೆ, ಅದಕ್ಕೆ ನನ್ ಕಡೆಯಿಂದ ನಾನು ಕ್ಷಮೆಯನ್ನಂತೂ ಖಂಡಿತವಾಗ್ಲೂ ಯಾಚಿಸ್ತೀನಿ. ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ತಮ್ಮನ್ನೆಲ್ಲ ಏನೋ ದೂರ ಇಡ್ಬೇಕು ಅಂತ ಅಲ್ಲ. ನೀವು ನೋಡ್ಬೋದು, ಯಾವುದೇ ರೈತರು ಬಂದ್ರು ಒಳಗಡೆ ನನ್ ಕ್ಯಾಬಿನ್ ಒಳಗಡೆ ಡೈರೆಕ್ಟ್ ಆಗಿ ಬರ್ಬೋದು, ಯಾವುದೇ ರೀತಿ ಬಾಗ್ಲು ಮುಚ್ಚಿರೋದಿಲ್ಲ. ರೈತರು ಬಂದ್ರೆ ಯಾವಾಗ್ಲೂ ಫಸ್ಟ್ ಪ್ರಯಾರಿಟಿ ಇರುತ್ತೆ. ಮತ್ತೆ ತಮ್ಮ ಇಶ್ಯೂಸ್ ಎಲ್ಲ ಏನೇನಿದೆ, ಈಗ ಸಾಗುವಳಿ ಚೀಟಿ ಅಂತ ಖಾತೆಗಳಾಗಿರ್ಬೋದು ಅಥವಾ ಸಾಗುವಳಿ ಚೀಟಿ ಕೊಡುವಂತದ್ದಾಗಿರ್ಬೋದು, ಆ ಒಂದು ನಿಟ್ಟಿನಲ್ಲಿ ಹಗಲು ರಾತ್ರಿ ಅಂದಲೇ ನಾವು ಕೂಡ ದುಡಿತಾ ಇದೀವಿ. ತಮ್ಗೆಲ್ಲರಿಗೂ ಗೊತ್ತಿದೆ. ಇಲ್ಲಿ ಆ ರೀತಿ ಯಾವ್ದಾದ್ರು ಇಶ್ಯೂಸ್ ಇದ್ರೆ ದಯವಿಟ್ಟು ನನ್ ಗಮನಕ್ಕೆ ತಗೊಂಡ್ ಬನ್ನಿ. ಯಾಕೆಂತಂದ್ರೆ ಇಲ್ಲಿ ಬಂದಿರೋದೇ ಕೆಲಸ ಮಾಡಕ್ಕೆ. ನಾ ಪ್ರತಿಯೊಬ್ಬರಿಗೂ ಅದನ್ನೇ ಹೇಳ್ತಿರೋದು, ಎಷ್ಟೇ ತೊಡಕುಗಳು ಬಂದ್ರು ಕೂಡ ಬಂದಿರೋದೇ ಕೆಲಸ ಮಾಡಕ್ಕೆ, ಕೆಲಸ ಮಾಡ್ಕೊಂಡು ಹೋಗೇ ಹೋಗ್ತೀವಿ. ಅದ್ ಎಷ್ಟೇ ರೋಡ್ ಬ್ಲಾಕ್ಸ್ ಇರ್ಲಿ. ನನಗೆ ಬೆಳಗಿಂದ ಬೇರೆ ಯಾವ್ದು ಫೋನ್ ಕಾಲ್ಸ್ ಬಂದಿಲ್ಲ ಸರ್. I am sorry, ಯಾಕೆಂತಂದ್ರೆ ನನ್ ಕಡೆಯಿಂದ ಇದು ಬೇರೆ ರೀತಿ ಟರ್ನ್ ಆಯ್ತು. ಆ ರೀತಿ ಯಾವುದೇ ಉದ್ದೇಶ ಇರ್ಲಿಲ್ಲ ನನ್ಗೆ. ಆಕ್ಚುಲಿ ಕಾಲ್ ಮಾಡಿದಾಗ್ಲೂ ನಾನು ಅದನ್ನೇ ಹೇಳಿದ್ದು, ಹುಲಿಯೂರು ದುರ್ಗ ಸೈಡ್ ಹೋಗ್ತಿದ್ದೀನಿ, ಅಲ್ಲಿ ಒಂದು ಇಶ್ಯೂ ಆಗಿದೆ ಅಂತ. ಸೊ ಬೆಳಗ್ಗೆ ಒಂದು TP already ready ಇತ್ತು, ಬಂದ್ಬಿಡೋಣ ಅಂತ ಅನ್ಕೊಂಡಾಗ ಹೋದ್ರೆ ಸ್ವಲ್ಪ ಡಿಲೇ ಆಯ್ತು, ನಾನು ಒಪ್ಕೋತೀನಿ. ಇಮಿಡಿಯೇಟ್ ಆಗಿ ಅಲ್ಲಿಂದ ಆದಷ್ಟು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಬಂದಿದ್ದೀನಿ. ನನ್ನನ್ನು ಸ್ವಲ್ಪ ನಿಮ್ ಮನೆ ಮಗಳ ತರನೇ ನೋಡಿ, ಕ್ಷಮಿಸ್ಬಿಡಿ. ಇದೇನಿದೆ ನೀವು ಮನವಿ ಕೊಟ್ಟಿದ್ದೀರಾ ಇವತ್ತಿನ ದಿನಕ್ಕೆ, ನೀರ್ ಇಲ್ಲದೆ ಇದ್ದಾಗ ಯಾವ ರೀತಿ ಕಷ್ಟ ಪಡ್ತಾರೆ ಅನ್ನುವಂಥದ್ದನ್ನ ನಾನು ನನ್ನ ಕಣ್ಣಾರೆ ನೋಡಿದ್ದೀನಿ.
ಈ ವೇಳೆ ರೈತರನ್ನ ಉದ್ದೇಶಿಸಿ ಮಾತನಾಡಿದ ತಹಸೀಲ್ದಾರ್ ರಶ್ಮಿ, ತುರ್ತು ಕೆಲಸದ ನಿಮಿತ್ತ ಹುಲಿಯೂರು ದುರ್ಗ ಹೋಗಿ ಬಳಿಕ ವಾಪಸ್ ಬಂದಿದ್ದೇನೆ. ನಾನು ಕೂಡ ರೈತರ ಮಗಳೇ. ನಿಮ್ಮನ್ನ ಕಾಯಿಸುವ ಉದ್ದೇಶ ನನ್ನದಾಗಿರಲಿಲ್ಲ. ದಯಮಾಡಿ ಕ್ಷಮಿಸಿ ಎಂದು ಹೋರಾಟಗಾರರಿಂದ ಮನವಿ ಸ್ವೀಕರಿಸಿದ್ರು. ತಾಲೂಕಿಗೆ ಬಂದು 4 ತಿಂಗಳು ಕಳೆದಿದೆ. ಈವರೆಗೆ ರೈತರ ಪರವಾಗಿ ಕೆಲಸ ಮಾಡ್ತಾ ಇರುವೆ. ದಯಮಾಡಿ ಎಲ್ಲರೂ ಸಹಕರಿಸಿ ಎಂದಿದ್ದಾರೆ. ಶಿವಕುಮಾರ್, praja shakthi TV, Kunigal.